Hi friends, welcome back to my YouTube channel. ಇವತ್ತು ಹೆಲ್ತಿಯಾಗಿ ಮಕ್ಕಳಿಗೋಸ್ಕರ, ದೊಡ್ಡವ್ರಿಗೋಸ್ಕರ ಎಲ್ಲರೂ ತಿನ್ನುವಂತಹ ರಾಗಿ ಲಡ್ಡು ಮಾಡೋಣ. ತುಂಬ ಈಸಿಯಾಗಿ ಮತ್ತು ಸಿಂಪಲ್ಲಾಗಿ. ಮೊದಲಿಗೆ ನಾನು ಒಂದು ಕಪ್ಪಷ್ಟು ರಾಗಿ ಹಿಟ್ಟು ಮತ್ತು ತೆಂಗಿನಕಾಯಿ ತುರಿ, ಖರ್ಜೂರ, ದ್ರಾಕ್ಷಿ, ದ ಬಾದಾಮಿ, ಮನೇಲಿ ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ನೀವು ಹಾಕ್ಕೋಬೋದು. ಮೊದಲಿಗೆ ಒಂದು ಬಾಣಲಿಗೆ ನಾವು ಬಾದಾಮಿನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ನೀವು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ರಾಗಿ ಹಿಟ್ಟನ್ನ ಚೆನ್ನಾಗಿ ಸ್ವಲ್ಪ ಕಲರ್ ಮಿಕ್ಸ್ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಸ್ವಲ್ಪ ಕಲರ್ ಚೇಂಜ್ ಆದರೆ ನಮ್ಮ ಹಿಟ್ಟು ರೆಡಿಯಾಗಿದೆ ಅಂತ. ರಾಗಿ ಹಿಟ್ಟು ಅಂದರೆ ನಮಗೆ ತಿನ್ನುವಾಗ ಹಸಿ ಹಸಿ ಅಂತ ಅನಿಸ್ಬಾರ್ದು, ಅದಕ್ಕೋಸ್ಕರ ಇವಾಗ ಅದೇ ಬಾಣಲಿಗೆ ನಾನು ತೆಂಗಿನಕಾಯಿ ತುರಿನೂ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಅದನ್ನೆಲ್ಲ ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಡಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಆ ಮಿಕ್ಸಿ ಜಾರ್ಗೆ ನಾವು ಬಾದಾಮಿ, ರಾಗಿ ಹಿಟ್ಟು, ತೆಂಗಿನಕಾಯಿ ತುರಿ ಇಲ್ಲಾಂದರೆ ಕೊಬ್ಬರಿ ತುರಿ ಹಾಕ್ಕೊಳ್ಳಿ. ಮತ್ತು ಒಣ ದ್ರಾಕ್ಷಿ ಮತ್ತು ಮತ್ತು ನಾಲ್ಕು ಒಂದು ನಾಲ್ಕೈದು ನಾನು ಖರ್ಜೂರ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಡ್ರೈ ಫ್ರೂಟ್ಸ್ ಇರುತ್ತೆ ನೀವು ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ತುಪ್ಪ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು ನೀವು. ಅದು ಫೈನ್ ಪೇಸ್ಟ್ ಆಗಬೇಕು, ಚೆನ್ನಾಗಿ ಪೇಸ್ಟ್ ಆಗಬೇಕು. ನೀವು ಕೈಯಲ್ಲಿ ಉಂಡೆ ಮಾಡಿದ್ರೆ ಅದು ಉಂಡೆ ಉಂಡೆ ಥರ ಆಗಬೇಕು. ಆವಾಗ ನಮ್ಮದು ರಾಗಿ ಹಿಟ್ಟು ಪೌಡರ್ ಲಡ್ಡು ಮಾಡೋಕ್ಕೆ ರೆಡಿಯಾಗಿದೆ ಅಂತ. ನೋಡಿ, ನಾನು ಎಷ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಥರ ನೀವು ಪೌಡ್ರ್ ಮಾಡಿಕೊಂಡು ಎಲ್ಲ ನಾವು ಹಾಕಿರೋ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆಯಾ, ಫೈನ್ ಪೌಡ್ರ್ ಆಗಿದೆಯಾ ಅಂತ ನೋಡ್ಕೊಬೇಕು. ಅಂದರೆ ಗಂಟು ಗಂಟು ಇರಬಾರ್ದಲ್ವ, ತಿನ್ನುವಾಗ ಚೆನ್ನಾಗಿರಬೇಕು ತಿನ್ನೋಕ್ಕೆ. ನನ್ನ ಮಗಳಿಗೆ ತಾಳ್ಮೆನೇ ಇಲ್ಲ, ಅವಳಿಗೆ ಕ್ಯೂರಿಯಾಸಿಟಿ, ಅಮ್ಮ ಏನು ಮಾಡ್ತಿದ್ದಾರೆ ಅಂತ ನನಗೆ ಕೊಡು ಕೊಡು ಅಂತ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಅವಳಿಗೋಸ್ಕರ ಒಂದು ಲಡ್ಡು ಮಾಡಿ ಕೊಡ್ತಾಯಿದ್ದೀನಿ. ನೋಡಿ, ಲಡ್ಡು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅವಳಿಗಂತೂ ತುಂಬ ಇಷ್ಟ ಆಯಿತು, ಅವಳು ತುಂಬ ಇಷ್ಟಪಟ್ಟು ತಿಂದಳು. ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾಳೆ. ಮಕ್ಕಳಿಗೆ ಈ ಥರ ನಾವು ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ, ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ, ನಾನು ಈ ಥರ ಲಡ್ಡು ಮಾಡ್ತಾಯಿದ್ದೀನಿ. ಒಂದು ಕಪ್ಪು ಮಾಡಿಕೊಂಡ್ರೆ ಸಾಕು, ನೀವು ಒಂದು ಸಲಿಗೆ ಒಂದು ಹತ್ತು ಹಂದ ಹದಿನೈದು ಲಡ್ಡು ಆಗುತ್ತೆ ನಮಗೆ. ಆರಾಮಾಗಿ ಒಂದು ವಾರ ಮಕ್ಕಳು ತಿನ್ಬೋದು. ಮಕ್ಕಳ ಹೆಲ್ತ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ಒಂದೊಂದೇ ಉಂಡೆ ಮಾಡ್ತಾಯಿದ್ದೀನಿ. ಕೈಯಲ್ಲೇ ಚೆನ್ನಾಗಿ ನೀವು ನೀಟಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು. ಚೆನ್ನಾಗಿ ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಬಾಕ್ಸ್ ಶೇಪ್ ಮಾಡ್ಬೋದು, ಇಲ್ಲ ಹಾರ್ಟ್ ಶೇಪ್ ಮಾಡ್ಬೋದು, ಇಲ್ಲ ರೌಂಡ್ ಶೇಪ್ ಕೂಡ ಮಾಡ್ಕೊಬೋದು. ನಾನು ನೋಡಿ ಇಲ್ಲಿ ರೌಂಡ್ ಶೇಪ್ ಮಾಡಿದ್ದೀನಿ. ಒಂದು ಹತ್ತು ಉಂಡೆ ಏನೋ ಆಗಿದೆ. ತುಂಬ ಚೆನ್ನಾಗಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.